ಸರ್, ಈಗ ತಮ್ಮ ಅಭಿಮಾನಿ ಒಬ್ಬರು ಬಂದು ದರ್ಶನ ಮಾಡ್ತಿದ್ದಾರೆ.
ಅವರು ಬಾಗೇಪಲ್ಲಿ ಮೂಲದವರು. 18ರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂಥದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ. ಆ ಕಾಯಿನ್ಸ್ ಅಲ್ಲೇ 25,000 ತಂದು ಕೊಟ್ಟಿದ್ದಾರೆ ಇವತ್ತು. ಆಂಜನೇಯನ ಭಕ್ತರು, ಆಂಜನೇಯನ ಉಪಾಸಕರವರು. ಅವರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವ್ರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬಯಕೆ. ಇವತ್ತು ಕೂಡ ಅವರ ಹಣ ಬಂದು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
Thank you sir. ಈಗ ತಮ್ಮ ಅಭಿಮಾನಿ ಒಬ್ಬರು ಬಂದು ದರ್ಶನ ಮಾಡ್ತಿದ್ದಾರೆ.
ಅವರು ಬಾಗೇಪಲ್ಲಿ ಮೂಲದವರು. 18ರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂಥದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ. ಆ ಕಾಯಿನ್ಸ್ ಅಲ್ಲೇ 25,000 ತಂದು ಕೊಟ್ಟಿದ್ದಾರೆ ಇವತ್ತು. ಆಂಜನೇಯನ ಭಕ್ತರು, ಆಂಜನೇಯನ ಉಪಾಸಕರವರು. ಅವರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವ್ರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬಯಕೆ. ಇವತ್ತು ಕೂಡ ಅವರ ಹಣ ಬಂದು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
Thank you.